Good morning friends. ಇವತ್ತಿನ ದಿನ ನಾವು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಹುಳಿ ರುಚಿಯನ್ನು ಹೊಂದಿರತಕ್ಕಂಥ ವಸ್ತುಗಳನ್ನು ನಾವು ಆಮ್ಲಗಳು ಅಂತ ಕರಿತೀವಿ. ಅದೇ ರೀತಿ ಕಹಿ ರುಚಿಯನ್ನು ಹೊಂದಿರತಕ್ಕಂಥ ಒಂದು ವಸ್ತುಗಳಿಗೆ ಪ್ರತ್ಯಾಮ್ಲಗಳು ಅಂತ ಕರಿತೀವಿ. ಸೊ ನೀವು ನಿಮ್ಮ ಮನೆಯಲ್ಲಿ ಯಾರಾದರೂ ಅತಿಯಾದ ಆಹಾರ ಸೇವನೆಯಿಂದ ಆಮ್ಲೀಯತೆಯಿಂದ ಬಳಲುತ್ತಿದ್ದಾರೆ, ಪರ್ಯಾಯ ಯಾವುದರ ಸೇವನೆ ಮಾಡ್ತೀರಿ ಅಂದರೆ ಲಿಂಬಿ ಲಿಂಬೆ ರಸ ಸೊ ಮತ್ತು ವಿನೇಗರ್, ಅಡುಗೆ ಸೋಡಾದ ದ್ರಾವಣಗಳನ್ನು ನಾವು ಉಪಯೋಗಿಸ್ತೇವೆ. ಯಾಕೆಂದರೆ ಆಮ್ಲೀಯತೆಯನ್ನು ಇವು ಏನು ಮಾಡ್ತವೆ ಅಂದರೆ ಕಂಟ್ರೋಲ್ ಮಾಡುತ್ತೆ ಅಥವಾ ನ್ಯೂಟ್ರಲೈಸ್ ಮಾಡ್ತೇವೆ ಅಂತ. ಸೊ ಅಡುಗೆ ಸೋಡಾ ಜೊತೆಗೆ ಇಲ್ಲಿ ನಾವು ಅಡುಗೆ ಸೋಡಾ ಇದ್ದು ಪ್ರತ್ಯಾಮ್ಲೀಯ ಒಂದು ಗುಣವನ್ನು ಹೊಂದಿರುತ್ತೆ. ಸೊ ಈಗ ನೋಡಿರಿ, ಲಿಟ್ಮಸ್ ಪೇಪರ್ ಪರೀಕ್ಷೆ. ಲಿಟ್ಮಸ್ ಒಂದು ನೈಸರ್ಗಿಕ ಸೂಚಕ, ಮತ್ತೊಂದು ಇಂಥ ಸೂಚಕ ಅಂದರೆ ಅರಿಶಿಣ. ಸೊ ಮೀಥೈಲ್ ಅರೇನ್ಸ್ ಫಿನಾಪ್ಥಲಿನ್ ಸಂಶ್ಲೇಷಿತ ಸೂಚಕಗಳನ್ನು ಸಹ ಬಳಸ್ಬೋದು. ನಾವು ಒಂದು ಲಿಟ್ಮಸ್ ಪೇಪರ್ ಪರೀಕ್ಷೆಯ ಬಗ್ಗೆ ನಾವು ನೋಡಿದಾಗ, ಸೊ ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದರೆ, ಸೊ ನೋಡಿ, ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿವೆ ಮತ್ತು ನೀಲಿ ಲಿಟ್ಮಸ್ಸನ್ನು ಕೆಂಪಕ್ಕೆ ಬದಲಾಯಿಸಿದೆ. ಸೊ ಇದು ಇಂಪಾರ್ಟೆಂಟ್. ನೀಲಿ ಲಿಟ್ಮಸ್ ಪೇಪರನ್ನು ಏನು ಮಾಡುತ್ತೆ ಅಂತಂದರೆ ಕೆಂಪಕ್ಕೆ ಕೆಂಪು ಬಣ್ಣಕ್ಕೆ ಅದ್ರಲ್ಲಿ ಬದಲಾಯಿಸುತ್ತೆ. ಸೊ ಈ ರೀತಿ ಕ್ವಶನ್ಸ್ ಕೇಳ್ಬೋದು. ನೀಲಿ ಲಿಟ್ಮಸ್ ಬಣ್ಣವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸಿದರೆ ಅದು ಯಾವ ಒಂದು ವಸ್ತು ಅಂದರೆ ಆಮ್ಲ ಆಗಿರುತ್ತೆ ಅಂತ ನಾವು ತಿಳ್ಕೊಬೋದಾಗಿದೆ. ಸೊ ನೆಕ್ಸ್ಟ್ ಸೊ ನೆಕ್ಸ್ಟ್ ನೋಡಿ, ಆದರೆ ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನು ಹೊಂದಿದೆ, ಕೆಂಪು ಲಿಟ್ಮಸ್ ಅನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸುತ್ತೆ. ಸೊ ಆಮ್ಲಗಳು ನೀಲಿ ಲಿಟ್ಮಸ್ ಅನ್ನು ಕೆಂಪಕ್ಕೆ ಬದಲಾಯಿಸಿದರೆ ಪ್ರತ್ಯಾಮ್ಲಗಳು ಏನು ಮಾಡ್ತವೆ ಅಂದರೆ ಕೆಂಪು ಲಿಟ್ಮಸ್ ಅನ್ನು ನೀಲಿಗೆ ಬದಲಾಯಿಸುತ್ತೆ. ಈ ಪಾಯಿಂಟ್ ನೋಡ್ಕೋಬೇಕೀಗ. ಸೊ ನೆಕ್ಸ್ಟ್ ನೋಡಿ, ಆಮ್ಲಗಳು ಪ್ರತ್ಯಾಮ್ಲ ಕೆಲವು ವಸ್ತುಗಳು ವಾಸನೆ ಆಮ್ಲೀಯ ಮತ್ತು ಪ್ರತ್ಯಾಮ್ಲ ಮಾಧ್ಯಮಗಳಲ್ಲಿ ಬದಲಾಗುತ್ತೆ. ಇವುಗಳನ್ನು ಘ್ರಾಣ ಸೂಚಕಗಳು ಅಂತ ಕರಿತೇವೆ. ಉದಾಹರಣೆ ವೆನಿಲ್ಲಾ, ಈರುಳ್ಳಿ ಮತ್ತು ಲವಂಗದ ಎಣ್ಣೆ. ಅಂದರೆ ಘ್ರಾಣ ಸೂಚಕಗಳು ಅಂತಂದರೆ ಇದು ಆಮ್ಲನೋ ಪ್ರತ್ಯಾಮ್ಲನೋ ಅಂತ ಕಂಡುಹಿಡಿತಕ್ಕಂಥದ್ದು ಒಂದು ಅಂಶ. ಸೊ ಈರುಳ್ಳಿ ಮತ್ತು ಲವಂಗದ ಎಣ್ಣೆ ಕೂಡ ಒಂದು ಸೂಚಕಗಳಾಗಿ ಕೆಲಸ ಮಾಡುತ್ತವೆ. ಆಮ್ಲ ಪ್ರತ್ಯಾಮ್ಲಗಳು ಲೋಹದೊಂದಿಗೆ ವರ್ತನೆ. ಆಮ್ಲ ಪ್ರತ್ಯಾಮ್ಲಗಳು ಲೋಹದೊಂದಿಗೆ ವರ್ತಿಸಿ ಹೈಡ್ರೋಜನ್ ಪರಮಾಣುವನ್ನು ಅಥವಾ ಹೈಡ್ರೋಜನ್ ಅನಿಲ ರೂಪದಲ್ಲಿ ಸ್ಥಾನಪಲ್ಲಟಗೊಳಿಸಿ ಲವಣವನ್ನು ಎಂಬ ಸಂಯುಕ್ತವನ್ನು ಉಂಟು ಮಾಡ್ತವೆ. ಸೊ ಈ ಪಾಯಿಂಟ್ ಭಾಳ ಮುಖ್ಯ. ಸೊ ಆಮ್ಲಗಳು ಅಥವಾ ಪ್ರತ್ಯಾಮ್ಲಗಳು, ಆಮ್ಲ ಮತ್ತು ಪ್ರತ್ಯಾಮ್ಲ ಲೋಹದೊಂದಿಗೆ ವರ್ತಿಸಿದಾಗ ಏನನ್ನು ಬಿಡುಗಡೆ ಮಾಡುತ್ತೆ ಅಂತ. ಸೊ ಲವಣವನ್ನು ಬಿಡುಗಡೆ ಮಾಡುತ್ತೆ ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತೆ. ಇಲ್ಲಿ ಈ ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಲೋಹದೊಂದಿಗೆ ಬಿಡುಗಡೆ ಬಿಡುಗಡೆ ಲೋಹದೊಂದಿಗೆ ಸಂಯೋಜನೆ ಹೊಂದಾಗ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತೆ. ಸೊ ಇಲ್ಲಿ ಉದಾಹರಣೆ ಕೊಟ್ಟಿದ್ದಾರೆ, ನಾವು ಉದಾಹರಣೆ ನೋಡೋಣ. ಇಲ್ಲಿ ನೋಡ್ರಿ, ಎನ್ ಎ ಒ ಎಚ್ ಇದು ಒಂದು ಪ್ರತ್ಯಾಮ್ಲ. Okay, so N A O H ಅಂತಕ್ಕಂಥದ್ದು ಒಂದು ಪ್ರತ್ಯಾಮ್ಲ. ಸೊ ಇದು ಲೋಹ, ಲೋಹದೊಂದಿಗೆ ವರ್ತಿಸಿದಾಗ sodium zincate N A two Z N O two ಉಂಟಾಗುತ್ತೆ. ಅದರ ಜೊತೆಗೆ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತೆ. ಅಥವಾ ಆಮ್ಲ ಆಗಿರ್ಬೋದು, ಪ್ರತ್ಯಾಮ್ಲವಾಗಿರ್ಬೋದು, ಲೋಹದೊಂದಿಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತೆ. ಈ ಪಾಯಿಂಟ್ ನಿಮಗೆ ಮುಖ್ಯ ಆಗಿರುತ್ತೆ. ನೆಕ್ಸ್ಟ್ ನೋಡ್ರಿ, ಅದೇ ಎಲ್ಲ ಲೋಹದ ಕಾರ್ಬೋನೇಟ್ ಮತ್ತು ಹೈಡ್ರೋಜನ್ ಕಾರ್ಬೋನೇಟ್ಗಳು ಲೋಹದೊಂದಿಗೆ ವರ್ತಿಸಿ ಸಂಬಂಧಪಟ್ಟ ಲವಣ ಮತ್ತು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಬಿಡುಗಡೆ ಮಾಡುತ್ತದೆ. ಸೊ ಇಲ್ಲಿ ಲೋಹದ carbonate, for example sodium carbonate, sodium bicarbonate, ಇವು ಲೋಹದ ಕಾರ್ಬೋನೇಟ್ಗಳು ಯಾವುದರ ಜೊತೆಗೆ ವರ್ತಿಸಿದಾಗ, ಆಮ್ಲದೊಂದಿಗೆ ವರ್ತಿಸಿದಾಗ ಲವಣ ಮತ್ತು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಬಿಡುಗಡೆ ಮಾಡುತ್ತವೆ. ಸೊ ಇಲ್ಲಿ ಪಾಯಿಂಟ್ ನೋಡಿ, ಲೋಹದ ಕಾರ್ಬೋನೇಟ್ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ನೊಂದಿಗೆ ಆಮ್ಲಗಳ ವರ್ತನೆ. ಸೊ ಲೋಹದ ಕಾರ್ಬೋನೇಟ್ ಈಗ ಹೇಳಿದ್ದೀನಿ ನಾನು, ಲೋಹದ ಕಾರ್ಬೋನೇಟ್ ಲೋಹದ ಹೈಡ್ರೋಜನ್ ಕಾರ್ಬೋನೇಟ್, ಇಲ್ಲಿ ಸೋಡಿಯಂ ಕಾರ್ಬೋನೇಟ್, ಇದು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಆಮ್ಲದೊಂದಿಗೆ ವರ್ತಿಸಿದಾಗ ಏನು ಬಿಡುಗಡೆ ಮಾಡುತ್ತೆ ಅಂದರೆ ಅದರ ಲವಣ, for example sodium N A C L ಬರುತ್ತೆ. So N A C L ಜೊತೆಗೆ ಏನು ಬಿಡ್ತಿದೆ, ಏನು ಬಿಡುಗಡೆ ಆಗಿದೆ ಅಂದರೆ ಎ ಎಚ್ ಟು ಓ ಅಂದರೆ ನೀರು ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗಿದೆ. ಸೊ ಇದ್ರ ಜೊತೆಗೆ ಬಿಡುಗಡೆ ಆಗುತ್ತೆ. ಸೇಮ್, ಎರಡು ಪ್ರಾಡಕ್ಟ್ ಸೇಮು, ಬಟ್ ಇಲ್ಲಿ ಲೋಹದ ಕಾರ್ಬೊನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೊನೇಟ್ ಸೇಮ್ ರಿಯಾಕ್ಷನ್ ಮಾಡುತ್ತೆ. ಇದು ಉತ್ಪನ್ನ ಇಂಪಾರ್ಟೆಂಟ್. ಸೊ ನೆಕ್ಸ್ಟ್ ನೋಡಿ, ಓಕೆ, ಸೊ ಲೋಹದ ಕಾರ್ಬೊನೇಟ್ ಲೋಹದ ಹೈಡ್ರೋಜನ್ ಕಾರ್ಬೊನೇಟ್ ಇದನ್ನೇ ಹೇಳ್ತಾ ಇದ್ದೀವಿ ನಾವು. ಈಗ ಬಿಡುಗಡೆಯಾದ ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಸು ಸುಣ್ಣದ ತಿಳಿನೀರಿನ ಮೂಲಕ ಹಾಯಿಸಿದಾಗ ಸುಣ್ಣದ ನೀರು ಹಾಲಿನಂತೆ ಬಣ್ಣಕ್ಕೆ ತಿರುಗುತ್ತದೆ. ಸೊ ಈ ಪಾಯಿಂಟು ಮುಖ್ಯ. ಇಲ್ಲಿ ಕ್ವಶನ್ ಕೇಳ್ಬೋದು ಏನಂದರೆ, ಲೋಹದ ಕಾರ್ಬೊನೇಟ್ ಕಾರ್ಬೊನೇಟ್ನೊಂದಿಗೆ ಹೈಡ್ರೋಜನ್ ಬಿಡುಗಡೆ ಆದಾಗ, ಅಲ್ಲಿ ಲೋಹದ ಕಾರ್ಬೊನೇಟ್ನೊಂದಿಗೆ ಏನು ಆಮ್ಲ ಅಥವಾ ಪ್ರತ್ಯಾಮ್ಲಗಳು ಬಿಡುಗಡೆ, ಆಮ್ಲ ಮತ್ತು ಪ್ರತ್ಯಾಮ್ಲಗಳು ವರ್ತಿಸಿದಾಗ ಬಿಡುಗಡೆ ಆಗಿರತಕ್ಕಂತಹ ಒಂದು ಸುಣ್ಣದ ತಿಳಿನೀರಿಗೆ ನಾವು ಕಾರ್ಬನ್ ಡೈಆಕ್ಸೈಡನ್ನು ಹಾಯಿಸಿದಾಗ ಏನು ಉಂಟಾಗುತ್ತೆ ಅಂತ. ಸೊ ಬಿಳಿಯ ಪ್ರಕ್ಷೇಪ ಉಂಟಾಗುತ್ತೆ, ಹಾಲಿನಂಥ ಬಣ್ಣಕ್ಕೆ ತಿರುಗುತ್ತೆ. ಸೊ ನೀವು ಗಮನಿಸ್ಬೋದು, ಇದು ಎಲ್ಲಿ ಅಪ್ಲೈ ಆಗುತ್ತೆ ಅಂದರೆ ಗೋಡೆಗೆ ಸುಣ್ಣವನ್ನು ಬಳಿದಾಗ ಏನಾಗುತ್ತೆ, ಗೋಡೆಗೆ ಸುಣ್ಣವನ್ನು ಬಳಿದ ತಕ್ಷಣ ಹಸಿ ಇದ್ದಾಗ ಅದು ಸರಿಯಾದ ಒಂದು ಬಿಳಿ ಬಣ್ಣವನ್ನು ಕೊಡಲ್ಲ. ಸ್ವಲ್ಪ ಸಮಯದ ನಂತರ ಅದು ಕಾರ್ಬನ್ ಡೈಆಕ್ಸೈಡ್ ವರ್ತಿಸಿ ಸೊ ಫುಲ್ ಬಿಳಿ ಅಂದರೆ ನಮಗೆ ಎದ್ದು ಕಾಣ್ತಕ್ಕಂಥ ಒಂದು ಬಿಳಿ ಒಂದು ಬಣ್ಣವನ್ನು ಕೊಡುತ್ತೆ. ಅದೇ ಬಿಳಿಯ ಪ್ರಕ್ಷೇಪ. ಸೊ ಸು ಸುಣ್ಣದ ತಿಳಿ ನೀರು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ಅರಳಿದ ಸುಣ್ಣ ಅಂತ ಕೂಡ ಕರಿತೀವಿ. ಸುಣ್ಣದ ತಿಳಿನೀರು ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ವರ್ತಿಸಿದಾಗ ಬಿಳಿಯ ಪ್ರಕ್ಷೇಪ ಉಂಟಾಗುತ್ತೆ. ಅದೇ ಕ್ಯಾಲ್ಸಿಯಂ ಏನು ಕಾರ್ಬೋನೇಟ್. ಸೊ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಇಲ್ಲಿ ನೋಡಿ, ಹೆಚ್ಚಿನ ಹೈಡ್ರೋಜನ್ ಕಾರ್ಬನ್ ಡೈಆಕ್ಸೈಡನ್ನು ಹಾಯಿಸಿದಾಗ ಏನಾಗುತ್ತೆ ಅಂದರೆ ಜಲ ಜಲ ವಿಲೀನಗೊಳ್ಳತಕ್ಕಂಥ ಒಂದು ವಸ್ತು ಬಿಡುಗಡೆ ಆಗುತ್ತೆ, ಕ್ಯಾಲ್ಸಿಯಂ ಹೈಡ್ರೋಜನ್ ಕಾರ್ಬೊನೇಟ್ ಬಿಡುಗಡೆ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡಿ, ಆಮ್ಲ ಮತ್ತು ಪ್ರಸ್ ಪ್ರತ್ಯಾಮ್ಲಗಳ ಪರಸ್ಪರ ವರ್ತನೆ, ಇದು ಕೂಡ ನಿಮಗೆ ಮುಖ್ಯವಾಗಿದೆ. ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ಪರಸ್ಪರ ವರ್ತಿಸಿ ನಮಗೆ ಏನನ್ನು ಬಿಡುಗಡೆ ಮಾಡುತ್ತೆ ಅಂದರೆ ಲವಣ ಮತ್ತು ನೀರನ್ನು ಬಿಡುಗಡೆಗೊಳ್ಳುತ್ತೆ. ಸೊ ಲವಣ ಮತ್ತು ನೀರನ್ನು ಬಿಡುಗಡೆ ಮಾಡುತ್ತೆ. ಪ್ರತ್ಯಾಮ್ಲ ಪರಿಣಾಮವನ್ನು ಆಮ್ಲ ಶೂನ್ಯತೆಗೊಳ್ಳುತ್ತೆ, ಆಮ್ಲದ ಪರಿಣಾಮವನ್ನು ಪ್ರತ್ಯಾಮ್ಲ ಶೂನ್ಯತೆಗೊಳಿಸುತ್ತದೆ. ಸೊ ಇದನ್ನು ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಅಂತ ಕರಿತೀವಿ. So N A O H plus H C L ಇದು ಆಮ್ಲ ಆಗಿರುತ್ತೆ, ಇದು ಪ್ರತ್ಯಾಮ್ಲ. ಎನ್ ಎ ಒ ಎಚ್ ಅಂತಕ್ಕಂಥದ್ದು ಆಮ್ಲ, ಸಾರಿ ಪ್ರತ್ಯಾಮ್ಲ, ಎಚ್ ಸಿ ಎಲ್ ಅಂತಕ್ಕಂಥ ಆಮ್ಲ, ಇವೆರಡು ಸೇರಿ ಎನ್ ಎ ಸಿ ಎಲ್ ಮತ್ತು ಎಚ್ ಅಂದರೆ ಆಮ್ಲ ಮತ್ತು ಪ್ರತ್ಯಾಮ್ಲ ನಡುವೆ ಕ್ರಿಯೆ ಮತ್ತು ಲವಣ ಕ್ರಿಯೆ ನಡೆದಾಗ ಲವಣ ಮತ್ತು ನೀರು ಬಿಡುಗಡೆ ಆಗುತ್ತೆ. ಇದನ್ನು ತಟಸ್ಥೀಕರಣ ಕ್ರಿಯೆ ಅಂತ ಕರೀತೇವೆ. ಓಕೆ, ಸೊ ಇದು ಇಂಪಾರ್ಟೆಂಟ್ ಆಗುತ್ತೆ. ಆಮ್ಲ ಮತ್ತು ಪ್ರತ್ಯಾಮ್ಲ, ಲವಣ ಮತ್ತು ನೀರು ಬಿಡುಗಡೆ ಆಗುತ್ತೆ. ನೆಕ್ಸ್ಟ್, ಆಮ್ಲದೊಂದಿಗೆ ಲೋಹೀಯ ಆಕ್ಸೈಡ್ಗಳ ವರ್ತನೆ. ಲೋಹೀಯ ಆಕ್ಸೈಡ್ಗಳ ಆಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಇಲ್ಲಿ ಕೂಡ ಉಂಟು ಮಾಡ ಉಂಟಾಗುತ್ತದೆ. ಸೊ ಇಲ್ಲಿ ಏನು ಮುಖ್ಯ ಅಂತಂದರೆ ರಿಯಾಕ್ಷನ್ಗಿಂತ ಇಲ್ಲಿ ಇಲ್ಲೊಂದು ಪಾಯಿಂಟ್ ಕೊಟ್ಟಿದ್ದಾರೆ ನೋಡಿ, ಇದು ಎಕ್ಸಾಮ್ ಇಂಪಾರ್ಟೆಂಟ್. ಇದು ಪ್ರತ್ಯಾಮ್ಲದೊಂದಿಗೆ ಆಮ್ಲದ ಕ್ರಿಯೆಯಂತೆ ಇರುವುದರಿಂದ ಲೋಹೀಯ ಆಕ್ಸೈಡ್ಗಳು ಯಾವ ಗುಣವನ್ನು ಹೊಂದಿರುತ್ತೆ ಅಂತ ಕ್ವಶನ್ ಕೇಳ್ತಾರೆ. ಸೊ ಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರುತ್ತೆ, ಇದು ಇಂಪಾರ್ಟೆಂಟ್. ಲೋಹೀಯ ಆಕ್ಸೈಡ್ಗಳು ಯಾವ ಗುಣವನ್ನು ಹೊಂದಿದೆ ಅಂದರೆ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಹೊಂದಿದೆ. ಸೊ ಅಲೋಹೀಯ ಆಕ್ಸೈಡ್ಗಳು ಅಂತ ಕೇಳಿದಾಗ ಅಲೋಹೀಯ ಆಕ್ಸೈಡ್ಗಳು ಯಾವ ಗುಣ ಹೊಂದಿದೆ ಅಂದರೆ ಆಮ್ಲೀಯ ಗುಣವನ್ನು ಹೊಂದಿದೆ. ಸೊ ಈ ಪಾಯಿಂಟು ನಿಮಗೆ ಎಕ್ಸಾಮಲ್ಲಿ ಕೇಳ್ಬೋದು. ಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ, ಅಲೋಹೀಯ ಆಕ್ಸೈಡ್ಗಳು ಏನೋ ಆಮ್ಲೀಯ ಗುಣವನ್ನು ಹೊಂದಿದೆ. ಸೊ ಈ ಪಾಯಿಂಟ್ ನೀವು ನೆನಪಿಟ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟ್ ನೋಡಿ, ಇದನ್ನೇ ಇವಾಗ ಹೇಳಿದ್ದೀನಿ ನಾನು. ಸೊ ಅಲೋಹದ ಅಥವಾ ಅಲೋಹೀಯ ಆಕ್ಸೈಡ್ಗಳು ಆಮ್ಲೀಯ ಗುಣವನ್ನು ಹೊಂದಿದೆ, ಇದನ್ನೇ ಈ ಪಾಯಿಂಟನ್ನು ನೀವು ಆಲ್ರೆಡಿ ಹೇಳಿದ್ದೀನಿ. ಸೊ ನೀರಿನಲ್ಲಿ ಆಮ್ಲಗಳು, ಎಲ್ಲ ಆಮ್ಲಗಳು ಹೈಡ್ರೋಜನ್ ಅಯಾನುಗಳನ್ನು ಮತ್ತು ಎಲ್ಲ ಪ್ರತ್ಯಾಮ್ಲಗಳು ಹೈಡ್ರಾಕ್ಸೈಡ್ ಅಯಾನುಗಳನ್ನು ಉತ್ಪತ್ತಿ ಮಾಡುತ್ತೆ. ಈ ಪಾಯಿಂಟ್ ಕೂಡ ಮುಖ್ಯ ಆಗುತ್ತೆ. ಸೊ ಎಲ್ಲ ಆಮ್ಲಗಳು ಯಾವ ಅಯಾನುಗಳನ್ನು ಬಿಡುಗಡೆ ಮಾಡುತ್ತೆ ಅಂತ ಕ್ವಶನ್ ಕೇಳ್ಬೋದು. ಎಲ್ಲ ಆಮ್ಲಗಳು ಹೈಡ್ರೋಜನ್ ಅಯಾನುಗಳನ್ನು ಬಿಡುಗಡೆ ಮಾಡುತ್ತೆ. ಯಾಕಂದರೆ ಸೊ ಎಚ್ ಸಿ ಎಲ್ ನೋಡಿ, ಇಲ್ಲಿ ನೀವು ನೋಡಿದಾಗ ಎಚ್ ಎಚ್ ಪ್ಲಸ್ ಅಯಾನುಗಳನ್ನು ಬಿಡುಗಡೆ ಮಾಡುತ್ತೆ ಅಥವಾ ಎಚ್ ಪ್ಲಸ್ ಅಯಾನುಗಳು ಇರೋದ್ರಿಂದ ಇಲ್ಲಿ ಎಲ್ಲ ಆಮ್ಲಗಳು ಸೊ ಎಲ್ಲ ಆಮ್ಲಗಳು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತೆ. ಅದೇ ರೀತಿ ಎಲ್ಲ ಪ್ರತ್ಯಾಮ್ಲಗಳು ಹೈಡ್ರಾಕ್ಸೈಡ್ ಅನಿ ಅಯಾನುಗಳನ್ನು ಬಿಡುಗಡೆ ಮಾಡುತ್ತೆ. ಹೈಡ್ರಾಕ್ಸೈಡ್ ಅಂದರೆ ಓ ಎಚ್ ಮೈನಸ್. ಸೊ ಇದು ನೀವು ನೆನಪಿಟ್ಕೋಬೇಕು. ಇವು ನೀರಿನಲ್ಲಿ ಕರಗಿ ಅಯಾನುಗಳನ್ನು ಅಯಾನುಗಳು ವಾಹಕವಾಗ್ತವೆ. ಹೈಡ್ರೋಜನ್ ಅಯಾನುಗಳು ಒಂಟಿಯಾಗಿರುವುದಿಲ್ಲ. ಸೊ ಈ ಪಾಯಿಂಟ್ ಕೂಡ ಇಂಪಾರ್ಟೆಂಟು. ಆದರೆ ಅವು ಅವು ಯಾವುದರೊಂದಿಗೆ ಸಂಯೋಗ ಆಗುತ್ತೆ ಅಂತಂದರೆ ಸೊ ಅವು ನೀರಿನ ಅಣುಗಳೊಂದಿಗೆ ಸಂಯೋಗ ಹೊಂದಿ ಅಸ್ತಿತ್ವದಲ್ಲಿದೆ. ಸೊ ಹೈಡ್ರೋಜನ್ ಅಯಾನುಗಳು ನೀರಿನ ಅಣುದೊಂದಿಗೆ ಸಂಯೋಗ ಆಗುತ್ತೆ. ನೀರಿನ ಅಣುವಿನೊಂದಿಗೆ ಸಂಯೋಗ ಆದಾಗ ಏನಾಗುತ್ತೆ ನೋಡಿ. ಸೊ ಆದ್ದರಿಂದ ಹೈಡ್ರೋಜನ್ ಅಯಾನುಗಳು ಯಾವಾಗಲೂ ಎಚ್ ಪ್ಲಸ್ ಅಥವಾ ಹೈಡ್ರೋನಿಯಂ ಅಯಾನ್ ಎಂದು ತೋರಿಸುತ್ತದೆ. ಸೊ ಈ ಇಂಪಾರ್ಟೆಂಟ್, ಇದು ಇಂಪಾರ್ಟೆಂಟ್. ಸೊ ನೀರಿನಲ್ಲಿ ಬಿಡುಗಡೆ ಆಗ್ತಕ್ಕಂತಹ ಹೈಡ್ರೋಜನ್ ಅಯಾನುಗಳು ಯಾವ ಒಂದು ಸ್ಥಿತಿಯಲ್ಲಿರುತ್ತೆ ಅಂದರೆ ಹೈಡ್ರೋನಿಯಂ ಅಯಾನಿನ ಸ್ಥಿತಿಯಲ್ಲಿರುತ್ತೆ. ಅದು so H three O plus H three O plus ರೂಪದಲ್ಲಿರುತ್ತೆ. ಈ ಪಾಯಿಂಟ್ ಕೂಡ ಮುಖ್ಯ ಆಗುತ್ತೆ ಎಕ್ಸಾಮಿಗೆ. ಸೊ ನೆಕ್ಸ್ಟ್ ಪ್ರತ್ಯಾಮ್ಲಗಳು ನೋಡಿ, ಓ ಎಚ್ ಅಯಾನುಗಳನ್ನು ಬಿಡುಗಡೆ ಮಾಡುತ್ತೆ ಅಂತ ಹೇಳಿದ್ದೀನಿ ನಾನು. ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲಗಳು ಕ್ಷಾರಗಳು ಅಂತ ಕರಿತೇವೆ. ಸೊ ಆಲ್ಕಲೀಸ್ ಅಂತ ಕರೀತೇವೆ. ಆಲ್ಕಲೀಸ್ ಅಂತಂದರೆ ನೀರಿನಲ್ಲಿ ವಿಲೀನವಾಗ್ತಕ್ಕಂಥ ಪ್ರತ್ಯಾಮ್ಲಗಳು. ಸೊ ನೋಡಿ ಇಲ್ಲಿ, ಈಗ ಇಲ್ಲಿ ಹೇಳಿದ್ದೆ ನಾನು ನೋಡಿರಿ, ಆಮ್ಲ ಮತ್ತು ಪ್ರತ್ಯಾಮ್ಲ ನೀರಿನಲ್ಲಿ ವಿಲೀನಗೊಳಿಸುವ ಪ್ರಕ್ರಿಯೆ ಬಹಿರುಷ್ಣಕವಾಗಿದೆ. ಬಹಿರುಷ್ಣಕ ಅಂದರೆ ಆಮ್ಲ ಮತ್ತು ನೀರನ್ನು ಆಮ್ಲ ಮತ್ತು ಪ್ರತ್ಯಾಮ್ಲ ನೀರಿನಲ್ಲಿ ವಿಲೀನಗೊಳಿಸುವಾಗ ಅಲ್ಲಿ ಏನಾಗುತ್ತೆ ಅಂದರೆ ಉಷ್ಣ ಬಿಡುಗಡೆ ಆಗುತ್ತೆ. ಹಾಗಾಗಿ ಅದನ್ನು ಬಹಿರುಷ್ಣಕ ಕ್ರಿಯೆ ಅಂತ ಕರಿತೀವಿ. ಈ ಕ್ವಶನ್ ಕೂಡ ಕೇಳ್ಬೋದು, ಆಮ್ಲ ಮತ್ತು ಪ್ರತ್ಯಾಮ್ಲ ನೀರಿನಲ್ಲಿ ವಿಲೀನಗೊಳಿಸುವ ಪ್ರಕ್ರಿಯೆ ಏನಾಗಿರುತ್ತೆ ಅಂತ, ಬಹಿರುಷ್ಣಕ ರಾಸಾಯನಿಕ ಕ್ರಿಯೆ ಆಗಿರುತ್ತೆ ಅಥವಾ ಬಹಿರುಷ್ಣಕವಾಗಿರುತ್ತೆ. ಇಲ್ಲಿ ನೋಡಿ, ಸಾರ ಸಾರೀಕೃತ ನೈಟ್ರಿಕ್ ಆಮ್ಲ ಅಥವಾ ಸಲ್ಫರಿಕ್ ಆಮ್ಲವನ್ನು ನೀರಿಗೆ ಸೇರಿಸುವಾಗ ಎಚ್ಚರ ವಹಿಸಬೇಕು. ಯಾವಾಗಲೂ ನಿರಂತರ ಕಲುಕುವಿಕೆಯಿಂದ ಆಮ್ಲವನ್ನು ನಿಧಾನವಾಗಿ ಸೇರಿಸಬೇಕಾಗುತ್ತೆ, ಯಾಕೆಂದರೆ ಇದು ಬಹಿರುಷ್ಣಕ ಕ್ರಿಯೆ ಆಗಿರುತ್ತೆ. ಸೊ ನೋಡಿ, ಆಮ್ಲ ಮತ್ತು ಪ್ರತ್ಯಾಮ್ಲ ನೀರಿನೊಂದಿಗೆ ಮಿಶ್ರಣ ಮಾಡಿದಾಗ ಏಕಮಾನ ಗಾತ್ರದಲ್ಲಿರುವ ಸಾರತೆ ಕಡಿಮೆಯಾಗುತ್ತೆ. ಇಂಥ ಪ್ರಕ್ರಿಯೆಯನ್ನು ಸಾರರಿಕ್ತಗೊಳಿಸುವಿಕೆ ಅಂತ ಕರಿತೀವಿ. ಅಂದರೆ ಆಮ್ಲ ಕಾನ್ಸಂಟ್ರೇಟೆಡ್ ಇರುತ್ತೆ, ಹೆಚ್ಚಿಗೆ ಅಯಾನುಗಳಿರ್ತವೆ. ಸೊ ನೀರನ್ನು ಸೇರಿಸೋದ್ರಿಂದ ಅದರ ಒಂದು ಶಕ್ತಿ ಕುಂದುತ್ತೆ ಅಂತ ಹೇಳಿದ್ದಾರೆ ಅಷ್ಟೇ. ಸೊ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಪ್ರಾಬಲ್ಯತೆ ಪ್ರಬಲತೆ. ದ್ರವಣದಲ್ಲಿನ ಹೈಡ್ರೋಜನ್ ಅಯಾನುಗಳ ಸಾರಥಿಯನ್ನು ಪಿ ಎಚ್ ಮಾನ ಎಂದು ಅಳತೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಸೊ ಇದು ಈ ಪಾಯಿಂಟ್ ಮುಖ್ಯ ಆಗಿರುತ್ತೆ. ಸೊ ಪಿ ಎಚ್ ಅಂದರೆ ಏನಂದರೆ ಪವರ್ ಆಫ್ ಹೈಡ್ರೋಜನ್ ಅಂತ ಅರ್ಥ. ಸೊ ಪವರ್ ಆಫ್ ಹೈಡ್ರೋಜನ್ ಅಂತ ಅರ್ಥ ಆಗುತ್ತೆ. ಸೊ ಅಂದರೆ ದ್ರಾವಣದಲ್ಲಿರುವ ಹೈಡ್ರೋಜನ್ ಮತ್ತು ಹೈಡ್ರೋಜನ್ ಮತ್ತು ಸಾರಿ ದ್ರಾವಣದಲ್ಲಿರುವ ಹೈಡ್ರೋಜನ್ ಅಯಾನುಗಳ ಸಾರತೆಯ ಒಂದು ಮಟ್ಟವನ್ನು ಅಳತೆ ಮಾಡೋದೇ ಪಿ ಎಚ್. ಪಿ ಎಚ್ನಲ್ಲಿರುವ ನೋಡಿ, ಪಿ ಎಚ್ನ ಪಿ ಜರ್ಮನ್ ಭಾಷೆಯ ಪೊನ್ ಪೊಟೆನ್ಸ್ ಪೊಟೆನ್ಸ್ ಎಂಬ ಪದವಾಗಿ ಸಾಮರ್ಥ್ಯ ಅಥವಾ ಪವರ್ ಅಂತ ಕರಿತೀವಿ. ಸೊ ನೆಕ್ಸ್ಟ್ ನೋಡಿ, ಸೊ ಈ ಟೇಬಲ್ ಭಾಳ ಮುಖ್ಯ ಆಗಿದೆ, ಎಕ್ಸಾಮ್ಗೆ ಜಾಸ್ತಿ ಕೇಳ್ತಾರೆ. ಈ ಟೇಬಲ್ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಕರೆಕ್ಟಾಗಿ. ಸೊ ನೋಡಿ, ಪಿ ಎಚ್ ಅನ್ನು ಸರಳವಾದ ದ್ರಾವಣ ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಸ್ವಭಾವವನ್ನು ಸೂಚಿಸುವ ಸಂಖ್ಯೆಯಾಗಿ ಬಳಸ್ತೇವೆ. ಪಿ ಎಚ್ ಅಳತೆಯಲ್ಲಿ ನಾವು ಸಾಮಾನ್ಯವಾಗಿ ಸೊನ್ನೆ ಇಂದ ಹದಿನಾಲ್ಕರವರೆಗೆ ಅಳೆಯಬಹುದು.
ಓಕೆ, ಇಲ್ಲಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಪ್ರಬಲತೆಯನ್ನು ಅಳತೆ ಮಾಡಬೇಕಾದಾಗ ನಾವು ಪಿ ಎಚ್ ಬೆಲೆಯನ್ನು ತಿಳ್ಕೋಬೇಕಾಗತ್ತೆ. ಸೊ ಪಿ ಎಚ್ ಬೆಲೆ ನೋಡಿ, ಇಲ್ಲಿ ಈ ಒಂದು ಸ್ಕೇಲ್ ನೋಡಿ. ಸೊ ಇಲ್ಲಿ ಸೊನ್ನೆ ಅಂತ ಇದೆ. ಸೊ ಸೊನ್ನೆ ಅಂತ ಇದೆಯಲ್ಲ, ಇದು ಅತಿ ಹೆಚ್ಚಿನ ಆಮ್ಲ ಒಂದು ಗುಣವನ್ನು ಹೊಂದಿದೆ ಅಂತ ಅರ್ಥ. ಸೊ ಈ ಈ ಸ್ಕೇಲನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಎಕ್ಸಾಮ್ನಲ್ಲಿ ಈಸಿ ಆಗುತ್ತೆ. ಸೊ ಹೆಚ್ಚಿನ ಆಮ್ಲ ಅಂದರೆ ಆಮ್ಲ ಗುಣ ಹೆಚ್ಚಿಗೆ ಇದೆ ಅಂತ ಅರ್ಥ. ಸೊ ಇಲ್ಲಿ ಈ ಕಡೆ ಹೋಗ್ತಾ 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 ನಮ್ಗೆ ಆಮ್ಲದ ಗುಣ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆಮ್ಲದ ಗುಣ ಕಡಿಮೆ ಆಗ್ತಾ ಹೋಗ್ತಾ ಇದೆ ಅಂದರೆ ಅರ್ಥ, ಸೊ ಆ ಪ್ರತ್ಯಾಮ್ಲ ಗುಣ ಹೆಚ್ಚಿಗೆ ಆಗ್ತಾ ಇದೆ ಅಂತ ಅರ್ಥ. ಸೊ ಪ್ರತ್ಯಾಮ್ಲ ಗುಣ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇಲ್ಲಿ ಸೆವೆನಿಗೆ ಬಂದ ತಕ್ಷಣ ನ್ಯೂಟ್ರಲ್ ಆಗುತ್ತೆ. ಅಂದರೆ ಇಲ್ಲಿ P H is equal to seven ಆದಾಗ ಇದು ಆಮ್ಲನೂ ಅಲ್ಲ ಮತ್ತು ಪ್ರತ್ಯಾಮ್ಲನೂ ಅಲ್ಲ, ಸೊ ನ್ಯೂಟ್ರಲ್ ಆಗುತ್ತೆ. ಹಾಗಾದರೆ ಇಲ್ಲಿ ಶುದ್ಧ ನೀರು ಏನಿದೆ ಅಲ್ಲ, ಶುದ್ಧ ನೀರು ಇದು ಒಂದು ಸೆವೆನ್ ರೇಂಜ್ನಲ್ಲಿರ್ತಕ್ಕಂಥ ಒಂದು ಪಿ ಎಚ್ನ ಬೆಲೆ ಉಳ್ಳತಕ್ಕಂಥ ಒಂದು ದ್ರಾವಣ ಆಗಿದೆ. ಸೊ ಇಲ್ಲಿ ನೋಡಿ, ಲಿಂಬೆ ರಸ ಅಂತ ಇದೆ. ಸೊ ಲಿಂಬೆ ರಸ ಸುಮಾರು ಟೂ ಪಾಯಿಂಟ್ ಟೂ ಆಗಿರುತ್ತೆ. ಸೊ ಇಲ್ಲಿ ಜೊಲ್ಲಿನ ರಸ ಅಥವಾ ನಮ್ಮ ನಾವು ತಿಂತಕ್ಕಂಥ ಆಹಾರ ಜೀರ್ಣಕ್ರಿಯೆ ಆಗಬೇಕಾದಾಗ ಅಲ್ಲಿ ಬಾಯಲ್ಲಿ ರಸ ಬರುತ್ತಲ್ಲ, ಸೊ ಅದು ಅತಿ ಹೆಚ್ಚಿನ ಒಂದು ಆಮ್ಲ ಗುಣ ಇರುತ್ತೆ, ಅದು ಒನ್ ಪಾಯಿಂಟ್ ಟೂ ಇರುತ್ತೆ. ಸೊ ಅದಕ್ಕಿಂತಲೂ ಈ ನಿಂಬೆ ರಸಕ್ಕಿಂತಲೂ ಹೆಚ್ಚಿನ ಆ್ಯಸಿಡಿಟಿ ಇರುತ್ತೆ. ಸೊ ಇದಾದ ಮೇಲೆ ಸೆವೆನಿಂದ ಬಲಭಾಗಕ್ಕೆ ಹೋದಂಗೆ ಸೊ ಆಮ್ಲಿ ಇದು ಪ್ರತ್ಯಾಮ್ಲ ಗುಣ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇದು ಪ್ರತ್ಯಾಮ್ಲ ಕಡಿಮೆ ಇರುತ್ತೆ ಪ್ರತ್ಯಾಮ್ಲ ಗುಣ. ಸೊ ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಮೆಗ್ನೀಷಿಯಮ್ದ ಹಾಲು ಏನಿದೆ ಅಲ್ಲ ಹತ್ತಿದೆ, ಸೊ ಅದು ಪ್ರತ್ಯಾಮ್ಲ ಗುಣ ಕಡಿಮೆ. ಅದೇ ಸೋಡಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲ ಗುಣ ಎಷ್ಟಿರುತ್ತೆ, ಹದಿನಾಲ್ಕು ಇರುತ್ತೆ. ಸೊ ಈ ಒಂದು ಟೇಬಲ್ ಮೇಲೆ ನಿಮಗೆ ಕ್ವಶನ್ ಕೇಳ್ಬೋದು. ಇಲ್ಲೇ ನಿಮ್ಗೆ ಸಿಂಪಲ್ ಆಗಿ ನಾನು ಕ್ವಶನ್ ಕೇಳ್ತೇನೆ ನೋಡಿ. So P H equal to ಎರಡಿದೆ, so P H equal to ಎಂಟಿದೆ. So ಯಾವುದು ಹೆಚ್ಚಿನ ಆಮ್ಲೀಯತೆಯನ್ನು ಹೊಂದಿದೆ ಅಂತಂದರೆ P H is equal to ಎರಡು ಇರೋದು ಹೆಚ್ಚಿನ ಆಮ್ಲೀಯತೆ ಹೊಂದಿದೆ. ಸೊ ಈಗ so P H is equal to ಹದಿನೈದು ಇದೆ, sorry P H is equal to P H is equal to ಹನ್ನೆರಡಿದೆ. So P H is equal to ಹದಿನೈದು ಸಾರಿ ಹದಿನಾಲ್ಕಿದೆ. ಸೊ ಯಾವುದು ಹೆಚ್ಚಿನ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ ಅಂತಂದರೆ ಹೆಚ್ಚಿನ ಪ್ರತ್ಯಾಮ್ಲ ಗುಣ ಹೊಂದಿರೋದು ಇದು. Okay, so P H equal to two ಇದ್ದು P H equal to three ಇದ್ದಾಗ ಹೆಚ್ಚಿನ ಆಮ್ಲೀಯ ಗುಣ ಅಂತಂದರೆ ಇದು. ಸೊ ಹೆಚ್ಚಿನ ಆಮ್ಲೀಯ ಗುಣ ಇದ್ದಾಗ ಇದನ್ನಂತ ತಗೋಬೇಕಾಗತ್ತೆ. ಸೊ ಅಂತಂದರೆ ಈ ಜೀರೋ ಇದ್ದಾಗ ಆಮ್ಲೀಯ ಗುಣ ಹೆಚ್ಚಿಗಿರುತ್ತೆ, ಒಂದಾದಾಗ ಸ್ವಲ್ಪ ಕಡಿಮೆ ಆಗುತ್ತೆ ಆಮ್ಲೀಯ ಗುಣ. ಇಲ್ಲಿ ಹೋಗ್ತಾ ಹೋಗ್ತಾ ಬಲಭಾಗಕ್ಕೆ ಹೋಗ್ತಾ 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 ಪ್ರತ್ಯಾಮ್ಲ ಗುಣ ಒಂದು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸೊ ಅಂದರೆ ನಿಮಗೆ ಪಿ ಎಚ್ ವ್ಯಾಲ್ಯೂ ಕೊಟ್ಟು ಯಾವುದು ಹೆಚ್ಚಿನ ಆಮ್ಲ ಹೊಂದಿದೆ, ಆಮ್ಲೀಯತೆ ಹೊಂದಿದೆ, ಯಾವುದು ಹೆಚ್ಚಿನ ಪ್ರತ್ಯಾಮ್ಲೀಯತೆ ಹೊಂದಿದೆ ಅಂತ ಕ್ವಶನ್ ಕೇಳ್ಬೋದು. ಸೊ ಹಾಗಾದರೆ ಸೊ ಈ ಪಿ ಎಚ್ ಸ್ಕೇಲ್ ಅತಿ ಮುಖ್ಯ ಆಗಿರುತ್ತೆ. ಸೆವೆನ್ ಇದ್ದಾಗ ನ್ಯೂಟ್ರಲ್ ಇರುತ್ತೆ.
ಸೊ ಇಲ್ಲಿ ಹೇಳಿದಾರೆ ನೋಡು, ಪಿ ಎಚ್ ಪಟ್ಟಿಯಲ್ಲಿ ನಾವು ಸಾಮಾನ್ಯವಾಗಿ ಸೊನ್ನೆ ತೀವ್ರ ಆಮ್ಲದಿಂದ ತೀವ್ರ ಕ್ಷಾರೀಯವರೆಗೆ ಅಳೆಯಬಹುದು ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಹೇಳಿದ್ದಾರೆ ಅದನ್ನೇ. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಶಕ್ತಿ ಕ್ರಮವಾಗಿ ಅವು ಉತ್ಪತ್ತಿ ಮಾಡುವ ಎಚ್ ಮತ್ತು ಒ ಎಚ್ ಅಯಾನುಗಳ ಸಂಖ್ಯೆಯನ್ನು ಅವಲಂಬಿಸಿದೆ. ಹೆಚ್ಚು ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವ ಆಮ್ಲವನ್ನು ಪ್ರಬಲ ಆಮ್ಲಗಳೆಂದು ಮತ್ತು ಕಡಿಮೆ ಎಚ್ ಪ್ಲಸ್ ಅಯಾನುಗಳನ್ನು ಉತ್ಪತ್ತಿ ಮಾಡುವ ಆಮ್ಲಗಳನ್ನು ದುರ್ಬಲ ಆಮ್ಲಗಳೆಂದು ಕರೆಯುತ್ತೇವೆ. ಆಮ್ಲೀಯ ಸ್ವಭಾವ ನೋಡಿ, ಇಲ್ಲಿ ಎಚ್ ಪ್ಲಸ್ ಅಯಾನುಗಳು ಕಡಿಮೆ ಆಗ್ತಾ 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 ಹೋದಾಗ ಆಮ್ಲಿ, ಸೊ ಇಲ್ಲಿ ಇಲ್ಲಿಂದ ಹೆಚ್ಚಿಗೆ ಆಗ್ತಾ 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 ಹೋದಾಗ ಇಲ್ಲಿ ಎಚ್ ಪ್ಲಸ್ ಅಯಾನುಗಳು ಹೆಚ್ಚಿಗೆ ಇರ್ತೈತಿ, ಅಯಾನುಗಳ ಸಾರಥ್ಯ ಹೆಚ್ಚಿಸೋದು ಈ ಕಡೆ ಹೋದಾಗ. ಸೊ ಇಲ್ಲಿ ಎಚ್ ಪ್ಲಸ್ ಅಯಾನುಗಳ ಸಾರಥ್ಯ ಕಡಿಮೆ ಆಗುತ್ತೆ. ಸೊ ಇಲ್ಲಿ ಓ ಎಚ್ ಅಯಾನುಗಳ ಸಾರಥ್ಯ ಹೆಚ್ಚಿಗೆ ಆದಂಗೆ ಆಮ್ಲೀಯ ಗುಣ ಕಡಿಮೆ ಆಗುತ್ತೆ, ಪ್ರತ್ಯಾಮ್ಲೀಯ ಸ್ವಭಾವ ಹೆಚ್ಚಾಗುತ್ತೆ. ಸೊ ನೆಕ್ಸ್ಟ್, ನಮ್ಮ ದೇಹವು, ಇದು ಇಂಪಾರ್ಟೆಂಟ್, ನಮ್ಮ ದೇಹವು ಏಳು ಏಳು ಪಾಯಿಂಟ್ ಸೊನ್ನೆಯಿಂದ ಏಳು ಪಾಯಿಂಟ್ ಎಂಟು ಪಿ ಎಚ್ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಜೀವಿಗಳು ಕಿರು ವ್ಯಾಪ್ತಿಯ ಪಿ ಎಚ್ ಬದಲಾವಣೆಯಲ್ಲಿ ಮಾತ್ರ ಬದುಕು ಬದುಕುಳಿಯಬಲ್ಲವು. ಮಳೆ ನೀರಿನ ಪಿ ಎಚ್ ಮೌಲ್ಯ, ಸೊ ಇದು ಕೂಡ ಇಂಪಾರ್ಟೆಂಟು. ಐದು ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಆದಾಗ ಅದನ್ನು ಆ್ಯಸಿಡ್ ರೈನ್ ಅಂತ ಕರಿತೇವೆ ಅಥವಾ ಆಮ್ಲೀಯ ಮಳೆ ಅಂತ ಕರಿತೇವೆ. ಸೊ ಆಮ್ಲೀಯ ಮಳೆ ಅಂತಂದರೆ ಏನಂತಂದರೆ ಕ್ವಶನ್ ಕೇಳ್ಬೋದು, ಐದು ಪಾಯಿಂಟ್ ಆರು ಪಿ ಎಚ್ಗಿಂತ ಕಡಿಮೆ ಇರಬೇಕು, ಯಾಕೆಂದರೆ ಕಡಿಮೆ ಆಗ್ತಾ ಆಗ್ತಾ ಆಮ್ಲೀಯ ಗುಣ ಹೆಚ್ಚಿಗೆ ಆಗುತ್ತದೆ. ಸೊ ಆಮ್ಲ ಮಳೆಯಿಂದ ಜಲಚರಗಳು ಉಳಿಯುವು ದುರಸ್ತ ದುಸ್ತರವಾಗಿದೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ದಿನನಿತ್ಯದಲ್ಲಿ ಪಿ ಎಚ್ನ ಮಹತ್ವ, ಹಿತ್ತಲಿನ ಮಣ್ಣಿನ ಪಿ ಎಚ್ನ ಮೌಲ್ಯ ಎಷ್ಟಿರ್ಬೋದು ಅಂತಂದ್ರೆ, ಸೊ ಸಸ್ಯಗಳ ಆರೋಗ್ಯಕರ ಬೆಳವಣಿಗೆ ನಿರ್ದಿಷ್ಟ ಪಿ ಎಚ್ ವ್ಯಾಪ್ತಿ ಅಗತ್ಯವಿದೆ. ಸಸ್ಯದ ಆರೋಗ್ಯ ಬೆಳವಣಿಗೆ ನಿಗದಿತ ಪಿ ಎಚ್ ಮೌಲ್ಯ ಕಾಪಾಡೋದು ಅಗತ್ಯ. ಅಂದರೆ ಯಾವ ಒಂದು ಸ ಬೆಳೆಗೆ ಯಾವ ಒಂದು ಪಿ ಎಚ್ ಬೇಕು ಅನ್ನೋದು ನೀವು ನಿರ್ಣಯ ಮಾಡ್ಕೋಬೇಕಾಗುತ್ತೆ. ಸೊ ನಮ್ಮ ಜೀರ್ಣಾಂಗ ವ್ಯೂಹದಲ್ಲಿ ಯಾವ ಒಂದು ಆಮ್ಲ ಇರುತ್ತೆ ಅಂದರೆ ಹೈಡ್ರೋಕ್ಲೋರಿಕ್ ಆಮ್ಲ ಇರುತ್ತೆ. ಸೊ ಗೊತ್ತಿದೆ, ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಇಲ್ಲಿ ನೋಡ್ರಿ, ಅಜೀರ್ಣದ ಸಂದರ್ಭದಲ್ಲಿ ಜಠರ ಉತ್ಪಾದಿಸುವ ಅಧಿಕ ಆಮ್ಲದಿಂದ ಮುಕ್ತಿಯಿಂದ ನಾವು ಆಮ್ಲ ಶಾಮಕ ತಗೊಂತೇವೆ. ಅದನ್ನು ನಾವು ನಿಮಗೆ ಇದರಲ್ಲಿ ಡಾಕ್ಟರ್ಸ್ ಏನು ಕೊಡ್ತಾರೆ ನಮಗೆ ಆಮ್ಲ ಶಾಮಕ ಅಂತ ಕೊಡ್ತಾರೆ. ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ಒಂದು ಟ್ಯಾಬ್ಲೆಟ್ಸ್ ರೂಪದಲ್ಲಿ ಕೊಡ್ಬೋದು ಅಥವಾ ಟಾನಿಕ್ ರೂಪದಲ್ಲಿ ಕೊಡ್ಬೋದು. ಹಲ್ಲಿನ ಸವಿತಕ್ಕೆ ಕಾರಣವಾಗುವ ಪಿ ಎಚ್ ಬದಲಾವಣೆ, ಬಾಯಲ್ಲಿ ಪಿ ಎಚ್ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಆದಾಗ ಹಲ್ಲಿನ ಸವಿತ ಉಂಟಾಗುತ್ತೆ. ಸೊ ನೆಕ್ಸ್ಟ್ ನೋಡಿ, ಹಲ್ಲಿನ ಸವಿತಕ್ಕೆ ಕಾರಣವಾಗುವ ಪಿ ಎಚ್ ಬದಲಾವಣೆ, ಕ್ಯಾಲ್ಸಿಯಂ ಹೈಡ್ರಾಕ್ಸಿ ಅಪೆಟೈಟ್ ಒಂದು ಸ್ಫಟಿಕ ರೂಪ ಹಲ್ಲಿನ ಎನಮಲ್ ದೇಹದಲ್ಲಿ ಅತ್ಯಂತ ಕಠಿಣ ವಸ್ತುವಾಗಿದೆ. ಸೊ ವೆರಿ ಇಂಪಾರ್ಟೆಂಟ್ ಇದು. ಇಲ್ಲಿ ಕ್ವಶನ್ ಏನು ಕೇಳ್ಬೋದು ಅಂತಂದರೆ, ಹಲ್ಲಿನ ಎನಾಮಲ್ ದೇಹದಲ್ಲಿನ ಅತ್ಯಂತ ಕಠಿಣ ವಸ್ತುವಾಗಿದೆ, ಇದರ ಒಂದು ರಾಸಾಯನಿಕ ಹೆಸರೇನು ಅಂತ ಕೇಳ್ಬೋದು. ಕ್ಯಾಲ್ಸಿಯಂ ಹೈಡ್ರಾಕ್ಸಿ ಅಪೆಟೈಟ್ ಇಂಪಾರ್ಟೆಂಟ್, ಅಥವಾ ಇದು ಒಂದು ಕ್ಯಾಲ್ಸಿಯಂ ಫಾಸ್ಫೇಟ್ನ ಒಂದು ಸ್ಫಟಿಕ ರೂಪ. ಇದು ನೀರಿನಲ್ಲಿ ವಿಲೀನವಾಗೋದಿಲ್ಲ. ಸೊ ನೀರಿನಲ್ಲಿ ವಿಲೀನ ಆಗಲಿದ್ದಕ್ಕೆ ನಮ್ಮ ಹಲ್ಲಿರೋದು ದಿನ, ಮತ್ತೆ ನೀರಿನಲ್ಲಿ ವಿಲೀನ ಆಗದಿದ್ದರೆ ಹಲ್ಲು ಸವಿದು ಹೋಗ್ಬಿಡ್ತಿತ್ತು. ಆದರೆ ಬಾಯಿಯಲ್ಲಿ ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಆದಾಗ ಅದು ಸ್ವ ಸವೆತಕ್ಕೊಳಗಾಗುತ್ತದೆ. ಅದಕ್ಕೋಸ್ಕರ ಸೊ ನಾವು ನೈಟ್ ಊಟ ಮಾಡಿದ ಮೇಲೂ ಕೂಡ ಸೊ ಹಲ್ಲನ್ನು ಶುಚಿಗೊಳಿಸಿ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಹಲ್ಲು ಊಟ ಆದ ನಂತರ ಹಲ್ಲಿನಲ್ಲಿರ್ತಕ್ಕಂಥ ಸಣ್ಣ ಸಣ್ಣ ಆರೋಗ್ಯ ಆಹಾರ ಕಣಗಳು ಏನಾಗ್ತವೆ, ಸೊ ರಾತ್ರಿ ಸಮಯದಲ್ಲಿ ಅವು ಬ್ಯಾಕ್ಟೀರಿಯಾದಿಂದ ಏನು ಮಾಡ್ತವೆ, ಬಿಡುಗಡೆ ಮಾಡ್ತವೆ. ಅಂದರೆ ಬ್ಯಾಕ್ಟೀರಿಯಾನ ಬಿಡುಗಡೆ ಮಾಡೋದ್ರಿಂದ ಅಥವಾ ಬ್ಯಾಕ್ಟೀರಿಯಿಂದ ವಿಭಜನೆ ಒಳಗಾಗೋದ್ರಿಂದ ಬ್ಯಾಕ್ಟೀರಿಯಾ ಏನು ಬಿಡುಗಡೆ ಮಾಡುತ್ತೆ ಅಂತಂದರೆ ಆ್ಯಸಿಡನ್ನು ಬಿಡುಗಡೆ ಮಾಡುತ್ತೆ. ಸೊ ಆ್ಯಸಿಡ್ ಬಿಡುಗಡೆ ಮಾಡಿದಾಗ ಸೊ ಅದರ ಪಿ ಎಚ್ ಆ್ಯಸಿಡ್ ಹೆಚ್ಚಿಗೆ ಆಗ್ತಾ ಆಗ್ತಾ ಪಿ ಎಚ್ ಮೌಲ್ಯ ಕಡಿಮೆ ಆಗುತ್ತೆ, ಅಂದರೆ ಮೋರ್ ಆ್ಯಸಿಡಿಕ್ ಆಗುತ್ತೆ ಬಾಯಿ. ಸೊ ಹಾಗಾಗಿ ನಾವು ಬಾಯಿಯನ್ನು ಶುಚಿಗೊಳಿಸಿದ ಗೊಳಿಸಿ ಮಲಗಿದಾಗ ಸೊ ಆಹಾರ ಕಣಗಳು ಇರಲ್ಲ, ಅಲ್ಲಿ ಯಾವುದೇ ಆ್ಯಸಿಡ್ ಬಿಡುಗಡೆ ಆಗಲ್ಲ. ಹಾಗಾಗಿ ಪಿ ಎಚ್ ಮೌಲ್ಯ ಕರೆಕ್ಟಾಗಿರುತ್ತೆ. ಸೊ ನೆಕ್ಸ್ಟ್ ನೋಡಿ, ಹಲ್ಲಿನ ಸವೆತಕ್ಕೆ ಕಾರಣವು ಪಿ ಎಚ್ ಬದಲಾವಣೆ. ಇದನ್ನು ತಡೆಗಟ್ಟಲು ಟೂತ್ ಪೇಸ್ಟ್ಗಳನ್ನು ಬಳಸಿ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸುವುದು ಹಲ್ಲಿನ ಸವೆತ ತಡೆಗಟ್ಟು. ಹಾಗಾದರೆ ಟೂತ್ ಪೇಸ್ಟ್ ಏನಾಗುತ್ತೆ, ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ. ರಾಸಾಯನಿಕ ಯುದ್ಧ ತಂತ್ರದ ಮೂಲಕ ಇಲ್ಲಿ ನೋಡಿ, ಜೇನುನೊಣ ಕಡಿದಾಗ ನಮ್ಮ ಆಮ್ಲ ಬಿಡುಗಡೆ ಆಗುತ್ತೆ, ಅದು ನೋವು ಉಂಟಾಗುತ್ತದೆ. ಸೊ ಆ ಕಡಿದ ಭಾಗಕ್ಕೆ ಅಡಿಗೆ ಸೋಡದಂಥ ಪ್ರತ್ಯಾಮ್ಲವನ್ನು ಲೇಪಿಸಬೇಕಾಗುತ್ತೆ. ಸೊ ಹಾಗಾದರೆ ಅದರಲ್ಲಿ ಏನಿರುತ್ತೆ ಅಂತಂದರೆ ಮೆಥಾನಿಕ್ ಆಮ್ಲ ಇರುತ್ತೆ ಜೇನು ನೊಣ ಕಡಿದಾಗ. ಅದೇ ರೀತಿ ತುರ್ಕಿ ಗಿಡದಲ್ಲಿ ಕೂಡ ಮೆಥಾನಿಕ್ ಆಮ್ಲ ಇರುತ್ತೆ. ನೆಕ್ಸ್ಟ್ ನೋಡಿ, ನಾವು ಆಹಾರದಲ್ಲಿ ಬಳಸುವ ಉಪ್ಪು ಒಂದು ತಟಸ್ಥ ಲವಣವಾಗಿದೆ. ಸೊ ಉಪ್ಪಿನ ಒಂದು ಸೂತ್ರ ಅಂದರೆ ಎನ್ ಎ ಸಿ ಎಲ್ ನಿಮ್ಗೆ ಗೊತ್ತಿದೆ. ಸೊ ಸೋಡಿಯಂ ಕ್ಲೋರೈಡನ್ನು. ನೆಕ್ಸ್ಟ್ ನೋಡಿ, ಅತಿ ದೊಡ್ಡ ಹರಳುಗಳು ತಮ್ಮ ಕಶ್ಮಲಗಳಿಂದ, ಇದು ಇದೇನು ಇಂಪಾರ್ಟೆಂಟ್ ಅಲ್ಲ ನೋಡಿ. ನೋಡಿ, ಸಾಮಾನ್ಯ ಉಪ್ಪು ಸೋಡಿಯಂ ಹೈಡ್ರಾಕ್ಸೈಡ್, ಅಡುಗೆ ಸೋಡಾ, ವಾಷಿಂಗ್ ಸೋಡಾ, ಚೆಲುವೆ ಪುಡಿ ಅಂತ ಅನೇಕ ದಿನಬಳಕೆ ವಸ್ತುಗಳಿಗೆ ಪ್ರಮುಖ ಕಚ್ಚಾ ವಸ್ತುವಾಗಿದೆ. ಅಂದರೆ ಉಪ್ಪಿನಿಂದಲೇ ನಾವು ಇಷ್ಟೆಲ್ಲ ತಯಾರು ಮಾಡ್ತೇವೆ ಅಂತ. ಸೊ ಇಲ್ಲಿ ನೋಡಿ, ಸೋಡಿಯಂ ಕ್ಲೋರೈಡ್ ಸೊ ದ್ರಾವಣ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಅದು ವಿಭಜನೆ ಹೊಂದಿ ಸೋಡಿಯಂ ಹೈಡ್ರಾಕ್ಸೈಡ್ ಆಗುತ್ತೆ. ಸೊ ಇಲ್ಲೊಂದು ಪಾಯಿಂಟ್ ಇದೆ, ಈ ಪಾಯಿಂಟ್ ಇಂಪಾರ್ಟೆಂಟ್. ಏನಂತಂದರೆ ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣವನ್ನು ಬ್ರೈನ್ ದ್ರಾವಣ ಅಂತ ಕರಿತೀವಿ. ಸೊ ಕ್ವಶನ್ ಎಕ್ಸಾಮ್ನಲ್ಲಿ ಕೇಳ್ಬೋದು, ಬ್ರೈನ್ ದ್ರಾವಣ ಎಂದರೆ ಏನು ಅಂತ. ಸೊ ಬ್ರೈನ್ ದ್ರಾವಣ ಅಂತಂದರೆ ಬ್ರೈನ್ ದ್ರಾವಣ ಅಂದರೆ ನಮ್ಮ ಬ್ರೈನಲ್ಲಿರೋದಲ್ಲ. So sodium chloride N A C ಎಲ್ಗೆ ನೀರನ್ನು ಆ್ಯಡ್ ಮಾಡಿಬಿಟ್ರೆ ಅದೇ ಉಂಟಾಗೋದೇ ಬ್ರೈನ್ ದ್ರಾವಣ. ಇದು ಕನ್ನಡ ಇನ್ನೂ ಕರೆಕ್ಟಾಗಿ ಹೇಳ್ಬೇಕಂದ್ರೆ ಉಪ್ಪು ನೀರು. ಸೋಡಿಯಂ ಕ್ಲೋರೈಡ್ ಅಂದರೆ ಉಪ್ಪು ಮತ್ತು ನೀರನ್ನು ಆ್ಯಡ್ ಮಾಡಿದ್ರೆ ಉಪ್ಪಿನ ನೀರನ್ನು ನಾವು ಬ್ರೈನ್ ದ್ರಾವಣ ಅಂತ ಕರಿತೀವಿ. ಓಕೆ, ಸೊ ಇದನ್ನು ಇದರ ಮೂಲಕ ನಾವು ವಿದ್ಯುತ್ ಹಾಯಿಸಿದಾಗ ಅದು ವಿಭಜನೆ ಆಗುತ್ತೆ. ವಿಭಜನೆ ಆಗಿ ಏನಾಗುತ್ತೆ, ಸೋಡಿಯಂ ಹೈಡ್ರಾಕ್ಸೈಡ್ ಉಂಟು ಮಾಡುತ್ತೆ, ಅಂದರೆ ಎನ್ ಎ ಓ ಎಚ್ ಅನ್ನು ಬಿಡುಗಡೆ ಮಾಡುತ್ತೆ. ಸೊ ಕ್ಲೋರಿನ್ ಗ್ಯಾಸ್ ಹೊರಗಡೆ ಹೋಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಉಂಟಾಗ್ತಕ್ಕಂಥ ಒಂದು ರಾಸಾಯನಿಕ ಸಮೀಕರಣವನ್ನು ಕೊಟ್ಟಿದ್ದಾರೆ. ಕ್ಲೋರಿನ್ ಉತ್ಪಾದನೆಯಿಂದ ಕ್ಲೋರೋ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಉತ್ಪನ್ನದ ಆಲ್ಕಲಿ ಎಂಬ ಪದ ಉಂಟಾಗುತ್ತೆ. ಇದನ್ನು ಕ್ಲೋರ್ ಆಲ್ಕಲಿ ಪ್ರಕ್ರಿಯೆ ಅಂತ. ಕ್ಲೋರ್ ಆಲ್ಕಲಿ ಪ್ರಕ್ರಿಯೆ ಅಂದರೆ ಏನಲ್ಲ, ಸೊ ಇಲ್ಲಿ ಬ್ರೈನ್ ದ್ರಾವಣ ಇದೆ, ಎನ್ ಎ ಸಿ ಎಲ್ಗೆ ಎಸ್ ಟು ಓ. ಸೊ ಇದು ಬ್ರೈನ್ ದ್ರಾವಣ. ಇದಕ್ಕೆ ನಾವು ವಿದ್ಯುತ್ತನ್ನು ಹಾಯಿಸಿದಾಗ so N A O H sodium hydroxide ಮತ್ತು ಕ್ಲೋರಿನ್ ಅನಿಲ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತೆ. ಸೊ ಇದನ್ನು ಕ್ಲೋರ್ ಆಲ್ಕಲಿ ಪ್ರಕ್ರಿಯೆ ಅಂತ ಕರೀತಾರೆ ಸಿಂಪಲ್ ಆಗಿ. ಸೊ ಇಲ್ಲಿ ಏನು ಕ್ವಶನ್ ಕೇಳ್ಬೋದು, ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯಲ್ಲಿ ಬಿಡುಗಡೆ ಆಗ್ತಕ್ಕಂಥ ಅನಿಲಗಳು ಯಾವುದು ಅಂತ ಕೇಳ್ಬೋದು. ಕ್ಲೋರಿನ್ ಮತ್ತು ಹೈಡ್ರೋಜನ್ ಅನಿಲ. ಸೊ ಇದು ನೆನಪಿಟ್ಕೋಬೇಕು. ಸೊ ನೆಕ್ಸ್ಟ್ ನೋಡಿ, ಸೋಡಿಯಂ ಹೈಡ್ರಾಕ್ಸೈಡ್ ಕ್ಲೋರಿನ್ ಅನಿಲ ಆ್ಯನೋಡ್ನಲ್ಲಿಯೂ ಮತ್ತು ಹೈಡ್ರೋಜನ್ ಅನಿಲ ಕ್ಯಾಥೋಡಲ್ಲಿ ಬಿಡುಗಡೆ ಆಗುತ್ತೆ ಅಲ್ಲಿ ಕ್ಲೋರ್ ಆಲ್ಕಲಿ ಪ್ರಕ್ರಿಯೆಯಲ್ಲಿ. ಸೊ ಇವಾಗ ಸೋಡಿಯಂ ಹೈಡ್ರಾಕ್ಸೈಡ್ ಬಿಡುಗಡೆ ಆಗುತ್ತೆ, ಅದು ಗೊತ್ತಾಯಿತು. ಸೊ ಚೆಲುವೆ ಪುಡಿ ಅಂತಂದರೆ ಶುಷ್ಕ ಅರಳಿದ ಸುಣ್ಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ನೊಂದಿಗೆ ಕ್ಲೋರಿನ್ ವರ್ತನೆಯಿಂದ ಚೆಲುವೆ ಪುಡಿ ತಯಾರಾಗುತ್ತೆ. ಸೊ ಇಲ್ಲಿ ಚೆಲುವೆ ಪುಡಿ ತಯಾರಾಗ್ತಕ್ಕಂಥ ವಿಧಾನ ಅಂದರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಪ್ಲಸ್ ಕ್ಲೋರಿನನ್ನು ಸೇರಿಸಿದಾಗ ಸೊ ಇಲ್ಲಿ ಕ್ಯಾಲ್ಸಿಯಂ ಇಲ್ಲಿ ಚೆಲುವೆ ಪುಡಿ ಉಂಟಾಗುತ್ತೆ. ಓಕೆ, ಸೊ ಈ ಚೆಲುವೆ ಪುಡಿಯ ರಾಸಾಯನಿಕ ಸೂತ್ರ C A O C L two. So ಇಲ್ಲಿ ಬಿಡುಗಡೆ ಆಗ್ತಕ್ಕಂಥ ಒಂದು ರಾಸಾಯನಿಕ ಸಮೀಕರಣವನ್ನು ಬರೆದಿದ್ದಾರೆ. ಈ ಸಮೀಕರಣ ನೆನಪಿಟ್ಕೋಬೇಕು ಮತ್ತು ಈ ಸೂತ್ರವನ್ನು ನೆನಪಿಟ್ಕೋಬೇಕು. ಓಕೆ, ಸೊ ನೆಕ್ಸ್ಟ್ ನೋಡಿ ಚೆಲುವೆ ಪುಡಿ ಉಪಯೋಗಗಳು. ಸೊ ಇದೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ. ನೆಕ್ಸ್ಟ್ ಅಡಿಗೆ ಸೋಡಾ. ಸೊ ಅಡಿಗೆ ಸೋಡಾ ಬಗ್ಗೆ ನಿಮಗೆ ಆಲ್ರೆಡಿ ಗೊತ್ತಿದೆ. ಅಲ್ಲಿ ಏನು ಮಾಡುತ್ತೆ ಅಡಿಗೆ ಸೋಡಾ ಅಂತಂದರೆ, ಇದು ಇಂಪಾರ್ಟೆಂಟ್, ಅಡಿಗೆ ಬೇಯುವ ವೇಗವನ್ನು ಹೆಚ್ಚಿಸುತ್ತೆ. ಸೊ ಅಡಿಗೆ ಸೋಡಾದ ಕೆಲಸ. ಸಂಯುಕ್ತ ರಾಸಾಯನಿಕ ಹೆಸರು ನೋಡಿರಿ, ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಅಂದರೆ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್, ಇದು ಇಂಪಾರ್ಟೆಂಟ್. ಸೊ ಅಡಿಗೆ ಸೋಡಾದ ರಾಸಾಯನಿಕ ಹೆಸರು ಏನಂತ ಕೇಳ್ಬೋದು, sodium hydrogen carbonate, sodium hydrogen carbonate. ಇದು ಇದೊಂದು ಸೌಮ್ಯ ಕೊರೆತ ಉಂಟು ಮಾಡುವ ಆಮ್ಲೀಯ ಪ್ರತ್ಯಾಮ್ಲೀಯ ಲವಣವಾಗಿ ಇದನ್ನು ಈ ಅದರಿಂದ ಇದನ್ನು ಆಮ್ಲ ತಟಸ್ಥೀಕರಣವಾಗಿ ಬಳಸ್ತಾರೆ. ಸೊ ನೆಕ್ಸ್ಟ್ ಅಡಿಗೆ ಸೋಡಾದ ಉಪಯೋಗಗಳು ಗೊತ್ತಿದೆ. ಆಹಾರ ತಯಾರಿಕೆಯಲ್ಲಿ, ಬ್ರೆಡ್ ಕೇಕ್ ತಯಾರಿಕೆಯಲ್ಲಿ, ಜಠರದ ಆಮ್ಲ ಶಾಮಕವಾಗಿ ಇದನ್ನು ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣಗಳಲ್ಲಿ ಕೂಡ ಬಳಸ್ತಾರೆ. Next washing soda important. So ಅಡಿಗೆ ಸೋಡಾ ಮತ್ತು ವಾಷಿಂಗ್ ಸೋಡಾದ ಸೂತ್ರವನ್ನು ನೆನಪಿಟ್ಕೋಬೇಕು. ಅಡಿಗೆ ಸೋಡಾದ್ದು ಇಲ್ಲಿ ಹೇಳಿದ್ದೀನಿ ನಾನು, ಸೋಡಿಯಂ ಕಾರ್ಬೋನೇಟ್ ವಾಷಿಂಗ್ ಸೋಡಾ ಅಂತ ಕರಿತೀವಿ. ಇದರ ಹೆಸರು ಏನಂದರೆ ಸೋಡಿಯಂ ಕ್ಲೋರೈಡ್ನಿಂದ ಇಲ್ಲಿ ಉಂಟಾಗೋದು N A two C O three ten ಬರುತ್ತೆ, ಟೆನ್ ಎಚ್ ಟು. ಸೊ ಇದನ್ನು ನಾವು ಸೋಡಿಯಂ ಕಾರ್ಬೋನೇಟ್ ಅಂತ ಕರಿತೀವಿ. ಸಾರಿ, ಸೋಡಿಯಂ ಕಾರ್ಬೋನೇಟ್ ಅಲ್ಲಿದ್ದು ವಾಷಿಂಗ್ ಸೋಡಾದ್ದು sodium hydrogen car sorry sodium carbonate, yes sodium carbonate. ಇದು ನೋಡಿ ಅಡಿಗೆ ಸೋಡದ್ದು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್, ಇದು sodium carbonate. Simple washing soda. ಸೂತ್ರ ನೆನಪಿಟ್ಕೋಬೇಕು, N A two C O three ten H two. Washing ಸೋಡಾದ ಬಗ್ಗೆ ಗೊತ್ತಿದೆ ನಿಮಗೆ. ಇದನ್ನು ಉಪಯೋಗ ಗಾಜು, ಸಾಬೂನು, ಕಾಗದ ತಯಾರಿಕೆಯಲ್ಲಿ ಬಳಸ್ತಾರೆ. ಬೋರಾಕ್ಸ್ ಅಂತ ಸೋಡಿಯಂ ಸಲ್ಫೇಟ್ ಉತ್ಪಾದನೆ ತಯಾರಿಸ್ತಾರೆ. ಶಾಶ್ವತ ಗಡಸುತನ ನಿವಾರಣೆಯಲ್ಲಿ ಕೂಡ ಇದನ್ನು ಉಪಯೋಗಿಸ್ತಾರೆ. ನೆಕ್ಸ್ಟ್ ಲವಣದ ಹರಳುಗಳು ನೋಡಿ, ಇಲ್ಲಿ ತಾಮ್ರದ ಸಲ್ಫೇಟ್ನ ರಾಸಾಯನಿಕ ಸೂತ್ರ ಕೇಳ್ಬೋದು ನಿಮಗೆ. ಸೊ ತಾಮ್ರದ ಇಲ್ಲಿ ನೋಡಿ C U S O four five S ತಾಮ್ರದ, ಇದನ್ನು ನೀರಿನ ಅಣುಗಳು ಇರ್ತವೆ. ಇದು ನೀರಿನ ಅಣುಗಳನ್ನು ರಿಮೂವ್ ಮಾಡಿದಾಗ ಜಿಪ್ಸಮ್ ಉಂಟಾಗುತ್ತೆ. ಜಿಪ್ಸಮ್ನ ರಾಸಾಯನಿಕ ಹೆಸರು ರಾಸಾಯನಿಕ ಹೆಸರು C C A S O four two H two. ಎರಡು ನೀರಿನ ಲವಣವನ್ನು ಸ್ಫಟಿಕೀಕರಣ ಹೊಂದಿದೆ ಜಿಪ್ಸಮ್, ಗಟ್ಟಿಯಾಗಿರ್ತಕ್ಕಂಥ ಒಂದು ವಸ್ತು. ಸೊ ಇಲ್ಲಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು ಜಿಪ್ಸಮ್ಗೆ ಏನು ಸಂಬಂಧ ಐತಿ ನೋಡ್ರಿ. ಸೊ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನೋಡಿ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂದರೆ C A S O four half H two. ಆದರೆ ಜಿಪ್ಸಮ್ ಅಂದರೆ ನೋಡಿ C A S O four two H two. ಇಲ್ಲಿ ನೋಡಿ, ಜಿಪ್ಸಮ್ ಅನ್ನು ಕಾಯಿಸಬೇಕು. ಜಿಪ್ಸಮ್ ಅನ್ನು ಮುನ್ನೂರ ಎಪ್ಪತ್ಮೂರಕ್ಕೆ ಕಾಯಿಸಿದಾಗ ಅದು ನೀರಿನ ಲವಣ ಕಳೆದುಕೊಳ್ಳುತ್ತೆ ಮತ್ತು ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಆಗುತ್ತೆ. So very important, plaster of Paris ಅಂದ್ರೆ ಒಂದೇ, ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿ ಹೆಮಿ ಅಂತಂದರೆ ಅರ್ಧ ಅಂತ ಅರ್ಥ. ಸೊ ಹೆಮಿಹೈಡ್ರೇಟ್, ಸೊ ಇದು ನೆನಪಿಟ್ಕೋ. ಇಲ್ಲಿ ಒಂದೂವರೆ ಪಟ್ಟು ನೀರು, so one one by two ಇಲ್ಲಿ ಏನಾಗುತ್ತೆ, ನೀರು ಲಾಸ್ ಆಗುತ್ತೆ. ಜಿಪ್ಸಮ್ ಜಿಪ್ಸಮ್ ನೀರು ಹೆಚ್ಚಿಗೆ ಇರುತ್ತೆ ಜಿಪ್ಸಮ್ನಲ್ಲಿ. ಜಿಪ್ಸಮ್ನನ್ನು ಕಾಯಿಸ್ತಾ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಟ್ಟಿ ಆಗುತ್ತೆ. ಓಕೆ, ಸೊ ಇದಕ್ಕೆ ಇದಕ್ಕೂ ಸಂಬಂಧ. ನೆಕ್ಸ್ಟ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ನಾವು ಮೂಳೆಗಳು ಮುರಿದಾಗ ಆಧಾರವಾಗಿ ಲೇಪನವಾಗಿ ಬಳಸ್ತೇವೆ, ಆಟಿಕೆ ತಯಾರಿಕೆಯಲ್ಲಿ ಅಲಂಕಾರಿಕ ವಸ್ತುಗಳಲ್ಲಿ ಬಳಸ್ತೇವೆ. ಸೊ ಓಕೆ, ಇದು ಆಮ್ಲ ಮತ್ತು ಪ್ರತ್ಯಾಮ್ಲಗಳಿಗೆ ಸಂಬಂಧಿಸಿರ್ತಕ್ಕಂಥ ಒಂದು ಪಾಠ. ಈಗ ಇದರಲ್ಲಿ ಮೇನ್ ಮೇನ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೂತ್ರಗಳನ್ನು ನೀವು ಒಂದು ಕಡೆ ಬರ್ಕೋಬೇಕು, ಅದನ್ನು ರಿಪೀಟೆಡ್ ಆಗಿ ನೋಡಬೇಕು, ಯಾಕಂದರೆ ಸೂತ್ರ ನೆನಪಾಗಲ್ಲ. For example plaster of Paris ಸೂತ್ರ ಏನು, ಅದರ ರಾಸಾಯನಿಕ ಹೆಸರೇನು, ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್. ನೋಡಿ, ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿ ಅಂದರೆ ಅರ್ಧ, ಹೈಡ್ರೇಟ್ ಅಂದರೆ ನೀರು. ಸೊ ಈ ರೀತಿ ನೀವು ಜಿಪ್ಸಮ್ನ ಸೂತ್ರ ಏನು, ಸ್ವಲ್ಪ ಸ್ವಲ್ಪರಲ್ಲೇ ವ್ಯತ್ಯಾಸ ಇರುತ್ತೆ. ಸೊ ನೆಕ್ಸ್ಟ್ ನಾನು ಹೇಳಿದ್ದು ಏನಂತಂದರೆ, ವಾಷಿಂಗ್ ಸೋಡಾದ ಸೂತ್ರ ಏನು, ಅದರ ಹೆಸರೇನು, ಅಡಿಗೆ ಸೋಡಾದ ಸೂತ್ರ ಏನು, ಹೆಸರೇನು. ಸೊ ಇಂತಹ ಒಂದು ಕ್ವಶನ್ಸ್ನ ಕೇಳ್ತಾರೆ. ಆಮೇಲೆ ಮೇನ್ ಇಂಪಾರ್ಟೆಂಟ್ ಅಂದರೆ, ಸೊ ಇಲ್ಲಿ ಈ ಒಂದು ಏನು ಪಿ ಎಚ್ನ ಮೌಲ್ಯದ ಬಗ್ಗೆ ನಿಮಗೆ ಎಕ್ಸಾಮ್ನಲ್ಲಿ ಸೊ ಕೇಳೋ ಚಾನ್ಸಸ್ ಇದೆ. ಓಕೆ, ಸೊ ನೆಕ್ಸ್ಟ್ ಕ್ಲಾಸ್ನಲ್ಲಿ ಮೀಟ್ ಆಗೋಣ. Wish all the best, take care.